ನಮಸ್ಕಾರ ನಾನು ನಿಮ್ಮ ಮನೆಯ ಮಗ ಅಯ್ಯೂಬ್ ನಾಟಿಕಾರ್ ಮಾತಾಡ್ತಿರೋದು ಇವತ್ತಿನ ದಿವಸ ನಾನು ಈ ವಿಡಿಯೋ ಮುಖಾಂತರ ನಮ್ಮ ಇಡೀ ಮತಕ್ಷೇತ್ರದ ಜನರಿಗೆ ಏನಪ್ಪ ಅಂತಂದ್ರೆ ನಮ್ಮ ಇಂಡಿಯಾ ಶಾಸಕರಾದ ಆದಂಥ ಸನ್ಮಾನ್ಯ ಯಶವಂತರಾಯ ಗೌಡರು ನಿನ್ನೆ ಒಂದು ಯಾವುದೇ ಸಭೆಯಲ್ಲಿ ಮಾತಾಡಿದ್ದಾರೆ ಬಹಳ ರೋಷದಿಂದ ಮಾತಾಡಿದ್ದಾರೆ ಏನು ಮಾತಾಡ್ರಪ್ಪ ಅಂತಂದ್ರೆ ಏನೇ ಇಲ್ಲಿ ನೋಡೇ ಬಿಡ್ತೀನಿ ಮಗಂದ ತಂದ್ರೆ ಆಯ್ತು ನೋಡ್ರಿ ಅಲ್ಲ ಗೌಡ್ರೆ ಭಾಳ ಖುಷಿ ಐತಿ ನೋಡ್ರಿ ಆದ್ರೆ ಏನು ಹೇಳಬೇಕಿತ್ತಪ್ಪ ಅಂದ್ರೆ ಎಟ್ಟೊತ್ತಿದ್ರೆ ನಾ ಯ ಜಿಲ್ಲೆ ಮಾಡಿ ನೋಡ್ತೀನಿ ಮಗಂದು ಜಿಲ್ಲಾ ನಾ ಮುಂದೆ ಎಲೆಕ್ಷನ್ ಬರ್ತೀನಿ ಅಂತ ಹೇಳಿದ್ರೆ ಅದು ಭಾಳ ಖುಷಿ ಆಗ್ತಿತ್ತು ಸೊಡ್ಡ ಹೊಡೆದಂಗೆ ಕೆಲಸ ಆಗ್ತಿತ್ತು ಸೊಡ್ಡ ಹೊಡೆದಂಗೆ ಮಾತಾಗ್ತಿತ್ತು ಅದು ಹಾಗಾಗಿ ಬಹುತೇ ನೀವು ಎಲ್ಲೇ ನೀವು ನಾನು ನನಗನ್ಸು ಮಟ್ಟಿಗೆ ನಿಮ್ಮ ನಿಮ್ಮ ಮಾತಿಗೆ ನನಗೆ ಭಾಳ ನಗು ಬರಕತ್ತೈತಿ ಯಾಕಂದ್ರೆ ಎಷ್ಟರ ಸುಳ್ಳು ಹೇಳೋದು ಸುಳ್ಳು ಹೇಳೋದು ಒಂದು ಮಿತಿ ಅದು ಮತ್ತೊಂದು ಮಾತು ಹೇಳಿದ್ರಿ ನಾವು ಇಡೀ ರಾಜ್ಯ ನೋಡ್ಬೇಕು ನನಗೆ ಅಂತ ಹೇಳಿದ್ರಿ ಇಡೀ ರಾಜ್ಯ ನೋಡ್ಯದ ನಿಮ್ಗೆ ಹ್ಯಾಂಗೆ ನೋಡೋದಪ್ಪ ಅಂತಂದ್ರೆ ರೈತರಿಗೆ ಬೈದ್ರಿ ರೈತರಿಗೆ ಇನ್ಸಲ್ಟ್ ಮಾಡಿದ್ರಿ ರೈತರಿಗೆ ಅಲ್ಲಿ ನಿಮ್ಮ ಮರಗೂರ ಫ್ಯಾಕ್ಟ್ರಿಗೆ ಬರಬೇಡ ಅಂತ ಹೇಳಿದ್ರಿ ಬಂದ್ರೆ ಹತ್ತು ಸಾವಿರ ಜನ ತೊಗೊಂಡು ನಿಮ್ಗೆ ನಿಮ್ಮ ಕೂಡ ನಿಮ್ಗೆ ಒಂದು ನೋಡಿ ಕೈ ನೋಡೇ ಬಿಡ್ತೀನಿ ತಂದ್ರಿ ಅದು ಎಲ್ಲ ಇಡೀ ರಾಜ್ಯಕ್ಕೆ ಹೋಗ್ಯದ ಇಡೀ ಮೀಡ್ಯಾದಾಗ ಹೋಗ್ಯದ ಎಲ್ಲ ಭಾಳಷ್ಟು ಮಂದಿ ಅದನ್ನೂ ಒಂದು ಕಾಲು ನೋಡಿವಿ ನಿಮ್ಮ ಬೈದು ನೀವು ಶರ್ಟದ ನಿಂತು ರೈತರಿಗೆ ಬೈದಿದ್ದು ನೋಡೀವಿ ಆದರೆ ರಾಜ್ಯ ಅದನ್ನೂ ನೋಡ್ಯದ ಸನ್ಮಾನ್ಯ ಇಂಡಿ ಶಾಸಕರಂತ ಯಾರೇ ಒಬ್ಬ ಚೆನ್ನಪ್ಪ ಅಂತ ಬೈದರವರು ಒಂದು ರೈತರು ರೈತ ಹೋರಾಡಗರು ಚೆನ್ನಪ್ಪನವರು ನಿಮ್ಮ ಬಗ್ಗೆ ಅದನ್ನು ಹೇಳ್ಯಾರ ಅದು ಅದು ವಾಕ್ಯ ನಾನು ಹೇಳೋಲ್ಲ ಅದು ನನಗೆ ಸರಿ ಅನ್ಸಲ್ಲ ಮತ್ತೊಂದುಗೌಡ್ರೆ ಒಂದೊಂದು ಸಲ ನಿಂತು ಅಳ್ತೀರಿ ಈ ಕಡೆ ಮಳೆ ಮರು ದಿವಸ ಬಂದು ರೈತರಿಗೆ ಚಾಲೆಂಜ್ ಮಾಡ್ತೀರಿ ಮರು ದಿವಸ ಏನು ಬಂದು ಅಳ್ತೀರಿ ಇದು ಏನು ತಿಳಿಲಾಕತ್ತಿಲ್ಲ ಅಳಬಾರ್ದಂಗೆ ನೀವು ಹೆಂಗೆ ಸೊಟ್ಟು ಅಂತ ಹೇಳಿದಿರಲ್ಲ ಅವತ್ತೇ ಹೇಳಬೇಕಿತ್ತು ನಾ ಹಿಂಗೆ ಅಂತ ಅಲ್ಲಿ ಆತು ರೈತರಿಗಿದು ಮಾಡಿ ಇಲ್ಲಿ ಮತ್ತೇನು ಬಂದು ನಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಒಂದು ಮಾತು ಹೇಳಾಕತ್ತೀರಿ ಒಂದು ಕಡೆ ಅಲ್ತೀರಿ ಒಂದು ಕಡೆ ನಾ ಚಾಲನೆ ಮಾಡ್ತೀನಿ ಈ ಸಲ ನಾಲ್ಕನೇ ಸಲ ನಾ ಹಾಗೆ ಅಂತ ಹಾಗ್ರಿ ನಿಮ್ಗೇನು ಭಾಳ ಅನ್ನಲ್ಲ ಆದ್ರೆ ಈ ಮತಕ್ಷೇತ್ರದಾಗ ಏನು ಋಣ ಅದಪ್ಪ ಅಂದ್ರೆ ಮೂರು ಸಲ ಅಂತ ಆದ ಮಟ್ಟಿಗೆ ಈ ಸಲ ನೀವು ತೀನ್ ವಾರ ಆಗಿರಿ ಗಾಬರಿ ಬಿದ್ದು ಮಂದಿಗೆ ಅಂಜ ಅಂಜಿಸ್ಲಾಕತ್ತೀರಿ ಅದನ್ನು ಭೀಮಾ ತೀರದ ಮಂದಿಗೆ ಅನಿಸ್ಲಾಕತ್ತೀರಿ ಅದು ನಾ ಮೊದಲೇ ಹೇಳಿನಲ್ಲ ನಿಮ್ಗೆ ಅದು ಏನು ಜೋಗಾರು ಒಣಗೇನೋ ನೀವು ಸೂಜಿ ಮಾಡು ಕೆಲಸ ಮಾಡಕತ್ತೀರಿ ಮಾರು ಕೆಲಸ ಮಾಡಕತ್ತೀರಿ ಅದು ಎಲ್ಲೇನು ಆಟಲ್ಲ ಚಿರ್ಜಿ ಚಿರಾಡಿಯೇ ಹೇಳಕತ್ತಿರಲ್ಲ ನೀವು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ನೋಡ್ತೀನಂತ ಅದು ಏನು ದೊಡ್ಡ ಮಾತಿಲ್ಲ ನೀವು ಹೇಳಿದ ಮಾತು ಮಾಡಿದ್ಬೇಕಿತ್ತು ಜಿಲ್ಲಾ ಮಾಡ್ತೀನಂತೆ ಏನು ಹೇಳಿದ್ರಲ್ಲ ಜಿಲ್ಲಾ ಮಾಡಿ ನಾ ಮುಂದೆ ಎಲೆಕ್ಷನ್ಗೆ ಬರ್ತೀನಿ ಅಂತ ಹೇಳಿದ್ರಲ್ಲ ಅದು ಹೇಳಿದ್ರೆ ಭಾಳ ಅದು ಮಾತಿನ ಮ್ಯಾಗೆ ದಮ್ ಇರ್ತಿತ್ತು ನಿಮ್ಮ ನಿಮ್ಮದಾಗೂ ದಮ್ ಆದತ್ ನಾವು ತಿಳಿತಿದ್ದೀವಿ ನಿಂಬಲ್ಲಿ ಏನೇ ಹೋಗಿ ಮುಗ್ದದ ಕತಿ ಅದಕ್ಕೆನು ಒದರಾಡತ್ತೀರಿ ಚೀರಾಡಾಕತ್ತೀರಿ ಅದೇನೋ ನಟಲ್ಲ ಮತ್ತೇನದ ಇಂಡಿ ಮತ್ತೆ ಕ್ಷೇತ್ರದಾಗ ರೋಡು ಎಲ್ಲ ಸತ್ಯನಾಶ ಹದ ಹದಗಟ್ಟ ಹೈರಾಣ ಆಗ್ಯಾವೆಲ್ಲ ರೋಡ್ದಾಗ ಕುಣಿಚೆ ಇರಬೇಕು ಕುಣಿಚೆಗೆ ರೋಡ್ ಮಾಡಿಟ್ರಿ ಈ ಸಲನೂ ಎಲ್ಲ ಎಲ್ಲ ರೋಡ್ ಎಲ್ಲ ಮತ್ತೆ ಕ್ಷೇತ್ರಕ್ಕೆ ಬಂದು ಎರಡೂ ಕೈಲಿ ಹೊಯ್ಕೊಳ್ಬೇಕಾರೆ ರೋಡ್ ಇಲ್ಲ ರೋಡ್ ಸತ್ಯಾನಾಶ ಆಗ್ಯದ ರೋಡ್ ಇಲ್ಲ ಏನಿಲ್ಲ ಏನ್ರಿ ನೀವು ಮತ್ತೆ ಅಲ್ಲ ಎಲ್ಲ ಮಾಡಿ ಮತ್ತೆ ನಾಲ್ಕನೇ ಸಲ ನೋಡೇ ಬಿಡ್ತೀನಿ ನಿತ್ತಿ ಬಿಡ್ತೀನಿ ಅಂತ ಹೇಳಾಕತ್ತೀರಿ ನೀವು ಹಠಕ್ಕೆ ನಿಂದಿರಲಾಕತ್ತೀರಿ ಏನು ಅಭಿವೃದ್ಧಿ ಪಡ ಪರವಾಗಿ ಅಭಿವೃದ್ಧಿ ಮಾಡಿ ಅಂತ ಮಾಡ್ಬೇಕಂತ ನಿಂದ್ರತಿರಿ ಎಲೆಕ್ಷನ್ ಈ ಸಲ ಅಂತೂ ಎಲ್ಲ ನಾ ಅದು ನನ್ನ ಬಳಿ ಅಂತ ಹೇಳಕತ್ತೀರಿ ಮತ್ತೆ ಮಾಡ್ಕೊಂಡ್ರಿ ಎಲ್ಲ ನಿಮ್ಮದೇ ಅದು ನಾವೇನು ಹೇಳಕತ್ತೀವಿ ಇದು ಅದು ಏನೇನು ಮಾಡ್ಕೊಂಡ್ರಿ ನಾವು ನಿಮ್ಗೆ ಹೇಳುದಿಲ್ಲ ಆದ್ರೆ ನೀವು ಹಠಕ್ ಬಂದು ಜನ ಮತಕ್ಷೇತ್ರದ ಮಂದಿಗೆ ಹಠ ಈ ಸಲ ನೋಡೇ ಬಿಡ್ತೀನಿ ಅಂತ ಏನು ಹೇಳಕತ್ತೀರಲ್ಲ ಜನೂ ನೋಡ್ಕೋತೇ ಗೊತ್ತಾರ ನೀವು ಏನು ಮಾಡಾಕತ್ತೀರಿ ಹ್ಯಾಂಗ್ ಮಾಡಾಕತ್ತೀರಿ ಏನೇನು ಮಾಡಾಕತ್ತೀರಿ ಜನ ಪರವಾಗಿ ಏನೇನು ಕೆಲಸ ಮಾಡಕತ್ತೀರಿ ಎಷ್ಟು ಕೆಲಸ ಮಾಡ್ರಿ ಇಡೀ ಮತಕ್ಷೇತ್ರದಾಗ ನೋಡಿದ್ರೆ ಯಾವುದೂ ರೋಡ್ಗಳು ಏನೂ ಇಲ್ಲ ಎಲ್ಲ ಸತ್ಯಾನಾಸ್ ಹೋಗ್ಯಾವ ಇವತ್ತು ನೋಡ್ಬೇಕಂದ್ರೆ ಇಡೀ ಮತಕ್ಷೇತ್ರ ಸತ್ಯಾನಾಶ ಮಾಡಿಬಿಟ್ರಿ ಗೌಡ್ರಿ ಏನೂ ಉಳ್ದಿಲ್ಲ ಈ ಜಿಲ್ಲಾ ಮಾಡ್ತೀನಿ ಅಂತ ಹೇಳಿದ್ರಿ ಜಿಲ್ಲಾ ಮಾಡಿ ನಾ ಎಲೆಕ್ಷನ್ ಅಂದಿರ್ತೀನಿ ಅಂತ ಹೇಳಿದ್ರಿ ಎಲ್ಲಿ ಜಿಲ್ಲಾ ಮಾಡ್ರಿ ಮತ್ತು ಇದು ಮತ್ತು ಫ್ಯಾಕ್ಟ್ರಿ ಏನದ ಇಟ್ಸ್ ಮೈ ಬೇಬಿ ಅಂತ ಹೇಳ್ತೀರಿ ಫ್ಯಾಕ್ಟ್ರಿ ನಿಮ್ಮದು ಮರ್ಗೂರು ಫ್ಯಾಕ್ಟ್ರಿ ಇಷ್ಟು ಇಟ್ಸ್ ಮೈ ಬೇಬಿ ಅಂತ ಹೇಳ್ತೀರಿ ನಿಮ್ಮದೇ ಬೇಬಿ ಅದು ಇರಲಿ ಅದಕ್ಕೆ ದೊಡ್ಡ ಆ ಬೇಬಿ ಬೇಬಿಯನ್ನು ದೊಡ್ಡದು ಮಾಡಬೇಕು ಅದು ಆ ಬೇಬಿಗೆ ಬೆಳೆಸಬೇಕು ಆ ಬೇಬಿಗೆ ಎಷ್ಟು ದೇಣ ಮಾಡಿಟ್ಟಿರಿ ನೀವು ಅದೂ ಹೇಳಲ್ಲ ರೈತರಿಗೆ ಅದರ ಮ್ಯಾಗ ಎಷ್ಟು ಲೋನ್ ತೊಗೊಂಡ್ರಿ ಅದರ ಮ್ಯಾಗ ಎಷ್ಟು ದೇಣ ಮಾಡಿಟ್ಟ್ರಿ ಅದ್ರೆಲ್ಲ ರೈತರಿಗೆ ಹೇಳಲ್ಲ ಇಟ್ಸ್ ಮೈ ಬೇಬಿ ಅಂತ ಭಾಳ ಚೀರಾಡ್ ಹೇಳಕ್ತಿರಿ ಆ ಬೇಬಿಯ ಪರಿಸ್ಥಿತಿನ ಸತ್ಯಾನಾಶ ಮಾಡಿಬಿಟ್ರಿ ಅದು ಬೇಬಿ ರೈತರದ ಅದ ಅದು ರೈತರು ನಿಮ್ಗೆ ಕೊಟ್ಟಾರ ಅದಕ್ಕೆ ಬೆಳೆಸ್ರಿ ಅದಕ್ಕೆ ಉಣಸ್ರಿ ತಿನ್ನಸ್ರಿ ಅದಕ್ಕೆ ಚಂದಾಗಿ ಇದು ಮಾಡ್ರಿ ಅಂತ ಕೊಟ್ಟರ ಆ ಬೇಬಿ ಮ್ಯಾಗ ದುನಿಯಾದ ದುನಿಯಾದ ಸಾಲ ಮಾಡಿಟ್ರಿ ಏಟರಿನಾ ಏನೇನ್ ಮಾಡೋರಿ ಇದೀರಿ ನೀವು ಏನ್ ಮಾತಾಡಕೀರಿ ಗೌಡ್ರ ಬಹುತೇ ನನ್ಗನ್ಸು ಮಟ್ಟಿಗೆ ನಿಮ್ಮ ಮಾನಸಿಕ ಪರಿಸ್ಥಿತಿ ಆಗ್ಯ ಹೋಗದ ಕೆಟ್ಟದ ಮ್ಯಾಲ ಮಾನ್ಸಿಕ ಪರಿಸ್ಥಿತಿ ಬಹಳಷ್ಟು ಬಾಯಿ ಬಿಟ್ಟು ಏನಾರ ಏನಾರ ಮಾತಾಡ್ಲಾಕಿರಿ ಹಂಗ ಮಾಡ್ಲಾಕ ಹೋಗಬೇಡ್ರಿ ಮಾತು ಬಿಟ್ಟು ಮಾತ್ ಮಾತಾಡಕ್ಕೆ ಹೋಗ್ಬೇಡ್ರಿ ನೀವೇನು ಮಾತು ಹೇಳಿದಿರಿ ಜಿಲ್ಲಾ ಮಾಡಿ ಬರ್ತೀನಿ ಅಂತ ಎದ್ದಿತ್ತ ಹೇಳಿದ್ರಿ ಇವಾಗಾದರೂ ಅದೇ ಹೇಳಬೇಕಿತ್ತು ಎಟ್ಟೊತ್ತಿರ ಜಿಲ್ಲಾ ಮಾಡ್ತೀನಿ ಜಿಲ್ಲಾ ಮಾಡಿ ಏನದ ನಾ ಎಲೆಕ್ಷನ್ಗೆ ಬರ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಆ ಏನು ಬೆಲೆ ಬರ್ತಿತ್ತು ನಾಲ್ಕನೇ ಸಲ ಅಂತ ಹೇಳ್ತೀರಿ ಗೆಲ್ರಿ ನಿಮ್ಗೆ ಏನು ಬ್ಯಾಡ ಅನ್ನಲ್ಲ ಆದ್ರೆ ನೀವು ಹೇಳಿದ ಮಾತ್ಮ್ಯಾ ನೀವೇ ಇರ್ಬೇಕು ತನಗೆ ಇವತ್ತು ಒಂದಿಸ್ ಹೇಳಕೀನಿ ನಾನು ನಾ ಹೇಳಿದ ತಪ್ಪ ನೀವು ಹೇಳಿದ ಹೇಳಕತ್ತೀನಿ ನಾನು ಅಯ್ಯಮ್ ನಾಟಿಗಾರ ಹಿಂಗೆ ಇಲ್ಲ ನೀವು ಗೊತ್ತೇ ಗೌಡ್ರಿ ಈ ಸಲ ಹತಾಶರಾಗಿರಿ ಮೂರು ಸಲ ಆಗ್ಯದ ಮೂರು ಸಲ ಅಂದ್ರೆ ಮೂರು ಬಾರಿ ಆಗ್ಯದ ಮೂರು ವಾರ ಆದಂಗೆ ಆಗ್ಯದ ಅದಕ್ಕಾಗಿ ಬಹುತೇಕ ಈ ಸಲ ಜನ ನಿಮ್ಗೆ ಭಾಳ ಭಾಳ ಅಂದ್ರೆ ಭಾಳಷ್ಟು ನೋಡ್ಲಾಕರ ಇವತ್ತಿನ ದಿವಸ ನಮ್ಮ ಇಂಡಿ ಮತ ಕ್ಷೇತ್ರ ಮಂದಿ ಭಾಳ ಭಾಳ ಅಂದ್ರೆ ಏನಪ್ಪ ಅದು ಅದು ಆ ರೈತರು ಬೈದಿದ್ದು ನೋಡ್ಬೇಕಂದ್ರೆ ನಿಮ್ಗೆ ನಮ್ಗೆ ಭಾಳ ನಾಶೆ ಬರ ಎಂಥವ್ರು ಶಾಸಕ ಮಾಡ್ಯವಪ್ಪ ನಾವು ಅಂತ ಯಾಕಂದ್ರೆ ಅವ್ರು ಏನೇನು ಮಾತಾಡಿದ್ರು ರೈತರ ಪರವಾಗಿ ನೀವು ಏನೇನು ಮಾತಾಡಿದ್ರಿ ರೈತರು ನೀವು ಕಬ್ಬಿನ ಬೆಲೆ ಯೋಗ್ಯ ಬೆಲೆ ಕೊಡ್ರಿ ಅಂತಂದ್ರೆ ನಿಮ್ಗೆ ಏನ್ ಲುಕ್ಸಾನ್ ಆಗ್ತಿತ್ತು ಸರ್ಕಾರ ಕೊಡ್ತಿತ್ತು ಸರ್ಕಾರ ಅದರ ಬಗ್ಗೆ ನಿಮ್ಗೆ ಏನ್ ಲುಸಾನಕ್ಕಿತ್ತು ಸುಮ್ಮನೆ ಸುಮ್ ಕೂತ್ರಿ ಸುಮ್ ಸುಮ್ ಕೂತ್ರೆ ಏನಾಗ್ತಿತ್ತು ನಿಮ್ಗೆ ರೈತರ ಹಾಗೇನೇ ಸೂಕ್ತಿರಿ ಇಡೀ ರಾಜ್ಯದಾಗ ರೈತರು ಹೋರಾಟ ಮಾಡಕತ್ತಾರ ರೈತರ ಯೋಗ್ಯ ಬೆಲೆ ಕೊಡ್ರಿ ನಮ್ಗಂತ ಕಬ್ಬಿನ ಬೆಲೆ ನಮ್ಗೆ ಕೊಡ್ರಿ ಅಂತ ಕಬ್ಬಿನ ಬೆಲೆ ಕೇಳಾಕತಿಲ್ಲ ರೈತರು ರೈತರು ತಾವ ಸುರಿಸ ಬೆವರ ಬೆಲೆ ರಕ್ತದ ಬೆಲೆ ಕೇಳಾಕತ್ತಾರ ಅವರು ಒಂದು ಒಂದು ಬೆಳೆ ಬೆಳೆಸ್ಬೇಕಪ್ಪ ಅಂತಂದ್ರ ರೈತರು ಕಬ್ಬಿನ ಬೆಳಿ ಬೆಳೆಸ್ಬೇಕಪ್ಪ ಅಂದ್ರೆ ರಾತ್ರಿ ಹೇಳ್ತಾರ ರಾತ್ರಿ ಮೂರಕ್ಕೆ ಹೇಳ್ತಾರ ನೀರು ಬಿಡ್ತಾರ ಆ ಬೇಬಿಗೆ ಬೆಳೆಸ್ತಾರೆ ಬೆಳೆಸಿ ನಿಂಬಲಿ ಕೊಡತ್ತಾರ ನೀವು ಹಿಂಗೆ ಮಾಡಾಕತ್ತೀರ ನಂದು ಬೇಬಿ ಅಂತ ಎಲ್ಲ ಸತ್ಯಾನಸ ಮಾಡಾಕತಿರಿ ಗೌಡ್ರೆ ಬಹುತೇ ರೈತರಿಗೆ ಈ ಸಲ ಬಗ್ಗೆ ಕಾಳಜಿ ಇಲ್ಲ ಅಂತ ಅನಸ್ತದ ನೀವೇನು ಚಿರಾಡ್ ಚಿರಾಡ್ ಹೇಳಕತಿರ್ಲಾ ಇದು ಹೆದರ್ಸು ಕೆಲಸ ಮಾಡಾಕತ್ತೀರಿ ಯಾರು ಹೆದರಲ್ಲ ನಾವು ಭೀಮಾ ತೀರದ ಮಂದಿ ನಾವು ನಿಷ್ಠಾವಂತ ಮಂದಿ ಏನು ನಾವು ಚಂದನ ನೀವು ನೀವು ಅದೇ ಇದ್ದೀರಿ ನಾವು ಅದೇ ಇದೀವಿ ಭೀಮಾ ನೀರು ಕುಡಿತೀವಿ ಭೀಮಾ ಭೀಮಾ ನೀರನ್ನೇ ತೊಳ್ಕೊತೀವಿ ಭೀಮಾ ನೀರಲ್ಲೇ ಮೈ ತೊಳ್ಕೊತೀವಿ ನೀವೇನು ಹೇಳಕತ್ತಿರಲ್ಲ ಹಾಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಈ ಸಲ ನೋಡಿ ಬಿಡ್ತೀನಿ ಅತ್ತ ನೋಡ್ರಿ ಆದ್ರ ಜಿಲ್ಲಾ ಮಾಡಿ ನೋಡಿ ನೋಡ್ರಿ ಜಿಲ್ಲಾ ಮಾಡಿ ಅಂತ ಹೇಳಿ ನೋಡಿನ ಶಡ್ ಹೊಡೆದ್ರ ಅದು ನಾವು ನಾವು ಭಾರಿ ಅಂತ ಹೇಳ್ತಿದೀವಿ ನೀವು ಎಲ್ಲ ಫೇಲ್ಓವರ್ ಆಗಿರಿ ಹಂಗಾಗಿ ಏನದ ಬಹುತೇಕ ಈ ಸಲ ನಿಮ್ದು ಇದು ಆಗ್ಯದ ಕೊಡ್ರ ನೀವು ಏನು ಚಿರಾಡ್ ಚಿರಾಡ್ ಹೇಳಕತ್ತೀರಿ ಈ ಸಲ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮೊದಲು ಮೊದಲು ಅಳು ಬಿಡ್ರಿ ನೀವು ಅಲ್ಲೆಲ್ಲಿ ಅಳ್ಯಾಕತಿ ಕೂತು ಆ ಡೇರಿಂಗ ನಿಮ್ಮಲ್ಲಿ ಇಲ್ಲ ಈಗ ಸದ್ದು ಮುಗಿದು ಹೋಗ್ಯದ ಅದಕ್ಕಾಗಿ ನಾ ಈ ಸಲ ಬೀಳ್ತೀನಿ ಅನ್ನೋ ಉದ್ದೇಶದಿಂದ ಏನಾದ್ರೆ ಅಲ್ಲೆಲ್ಲಿ ಇಲ್ಲ ನಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಕತ್ತೀರಿ ಈ ಸಲ ರೈತರು ನಿಮ್ಗೆ ಎಟ್ಟೊತ್ತಿರೋ ಪಾಠ ಕಲಸ್ತಾರೆ ಅವ್ರಿಗೆ ನೋಡೇ ಬಿಡ್ತೀನಿ ಅಂತ ಅಲ್ಲಿ ಒಂದು ಯಾವ ಕೋಮಿಗೆ ಹೇಳಕತ್ತಿರೋ ಈ ಮತಕ್ಷೇತ್ರದ ಜನರಿಗೆ ಹೇಳಕತ್ತಿರೋ ಗೊತ್ತಿಲ್ಲ ಮ ನೀವು ಮತ್ತೆ ನಮ್ಮ ಮತಕ್ಷೇತ್ರ ಜನರಿಗೆ ಇಲ್ಲಿ ಚಾಲೆಂಜ್ ಮಾಡ್ತಿದ್ರೆ ಜನಾನು ನಿಮ್ಗೆ ಕೂಡ ಭಾಳಷ್ಟು ಕಾದ್ ನೋಡಕ್ಕತ್ತಾರೆ ಈ ಮೂರು ಸಲ ಸುಳ್ಳು ಹೇಳಿ ಹೇಳಿ ಸಾಕಾಗದೆ ಇನ್ನ ಎಷ್ಟು ಸುಳ್ಳು ಹೇಳಿತೀರಿ ನೀವು ಹೋದ್ ಬರೀ ಹೇಳಿದ್ರಿ ಇಲ್ಲಿ ಬೀರಪ್ಪ ಗುಣಾಗ ಹೇಳಿದ್ರಿ ಬೀರಪ್ಪ ಗುಡಿಯೊಳಗೆ ಹೇಳಿದ್ರಿ ಇದು ನನಗೆ ಕೊನೆಯ ಎಲೆಕ್ಷನ್ ಅಂತ ಹೇಳಿದ್ರಿ ಗೊತ್ತಾದಿಲ್ಲ ನಿಮ್ಗೆ ನಿಮ್ಗೆ ನೆನಪಿರ್ಲಿಕ್ಕಂದ್ರೆ ನಾನು ಬಲಿ ವಿಡಿಯೋ ಅದು ಹಾಕ್ತಿನ ಮತ್ತೊಂದು ಅದನ್ನು ಹೇಳಿದ್ರಿ ಸಾತ್ ಒಳಗೆ ಹಾಲು ಮತ್ತೆ ಸಮಾಜದವ್ರಿಗೆ ಬೈದು ಹೇಳಿದ್ರಿ ಅವ ಹತ್ತು ಸಾವಿರ ತಂದ್ರೆ ನಾ ರಾಜಕಾರಣಿ ಬಿಡ್ತೀನಿ ಅಂತ ಯಾಕೆ ಬಿಟ್ಟಿಲ್ಲ ಬಿಡಬೇಕಿತ್ತಿಲ್ಲ ಆ ಮಸೂದೆಯಲ್ಲಿ ನಿಂತು ಸಾತಲ್ಗ ಮಸೂದೆಯಲ್ಲಿ ಹಾಲ್ಮತ್ ಸಮಾಜದವ್ರಿಗೆ ಸಮಾಜದವರಿಗೆ ಆ ಗಾಣಿಗ ಸಮಾಜಕ್ಕೆ ಬೈತ್ರಿ ಮತ್ ಅದೇ ತರ ಮುಸಲ್ಮಾನ್ ಸಮಾಜದ್ರು ಅಲ್ಲಿ ಒಂದು ಹೇಳಿರಿ ಒಂದು ಟಾಂಗ್ ಕೊಟ್ಟಿರಿ ನೀವು ನಾ ಮುಸಲ್ಮಾನ್ ಸಮಾಜ ಅಧ್ಯಕ್ಷ ಮಾಡಿ ಯಾರಿಗೆ ಅಧ್ಯಕ್ಷ ಮಾಡ್ರಿ ಮಾಡಿದ್ರೂ ನೀವು ಉಪಕಾರ ಮಾಡಿರಿ ಏನು ನಿಮ್ಗೆ ಮೂರು ಸಲ ನಾವು ಮುಸಲ್ಮಾನ ಕೂಡಿ ಮೂರು ಸಲ ನಿಮ್ಗೆ ಶಾಸಕರ ಮಾಡಿವಿ ನಮ್ ಮುಸಲ್ಮಾನರಿಗೆ ಏನ್ ಕೊಟ್ಟಿರಿ ನೀವು ಅಲ್ವಾ ಹಿಂದ ಹಿಂದುಳಿದ ಸಮಾಜದವ್ರಿಗೆ ಏನ್ ಕೊಟ್ಟಿರಿ ಬರೇ ಕೈ ಆಡಿಸುದು ಕೈ ಆಡಿಸುದು ಇದೇ ಮಾಡಿರಿ ಯಾರು ಹೆಗಲ್ ಮ್ಯಾಗ ಕೈ ಇಟ್ಟ್ರಿ ಅವ್ರಿಗೆಲ್ಲ ಹೆಗಲ್ ಸತ್ಯನ್ಯಾಸ ಮಾಡಿ ಏರ್ಯಾನೇ ಸುಟ್ಟದ ಯಾರು ಹೆಗಲ್ ಮ್ಯಾಗ ಕೈ ಇಟ್ರಲ್ಲ ನೀವು ಆ ಹೆಗಲ್ನೇ ಏನು ಆ ಏರ್ಯಾನೇ ಸುಟ್ಟದ ಹಂತ ಕೈಯ್ಯದ ನಿಮ್ದು ಹಂಗಾಗಿ ಬತ್ತೇ ಗೌಡ್ರ ಬಹಳ ಹತಾಶ ಆಗಿರಿ ಬಹಳ ಹತಾಶ ಆಗಬೇಡ್ರಿ ಬಹಳ ಹೆಲ್ತ್ ಖರಾಬ್ ಮಾಡ್ಕೋಬೇಡ್ರಿ ಭಾಳ ಚೀರಾಡಬೇಡ್ರಿ ಒದರಾಡಬೇಡ್ರಿ ಜನ ಈ ಸಲ ಇಟ್ಟಿರಿ ನಿಮ್ಗೆ ಪಾಠ ಕಲಸೆ ಕಲಿಸ್ತಾರಂತ ನಾನು ಈ ಮುಖಾಂತರ ನಿಮ್ಗೆ ಹೇಳುದ ನನ್ನ ಮಾತಿಗೆ ಗೊತ್ತೇ ಅರ್ಥ ಆಗಿರ್ಬೇಕು ನಿಮ್ಗೆ ನೀವೇನೇ ಹೆದರ್ಸು ಭಾಳ ಟೋನ್ ಮ್ಯಾಗೆ ಮಾತಾಡತ್ತೀರಿ ಮಾತಾಡ್ರಿ ಆದ್ರೆ ಭೌತೆ ಈ ಸಲ ನಿಮ್ಮದು ಜನ ಭಾಳ ಕಾಲು ನೋಡಕ್ಕೆ ನಿಮ್ಮ ಮಾತು ಯಾರು ಸೀರಿಯಸ್ ತೊಗೊಳಕತ್ತಿಲ್ಲ ಸೀರಿಯಸ್ ಸೀರಿಯಸ್ನೂ ತಗೊಂಡಿಲ್ಲ ಯಾಕಂದ್ರೆ ಈ ಕಡೆ ಒಂದು ಕಡೆ ಸೋಟ್ ಹೊಡಿತೀರಿ ಒಂದು ಕಡೆ ರೈತರಿಗೆ ಬೈತೀರಿ ಮತ್ತು ಮಳೆ ಮರದಿವ್ ಬಂದು ಆ ಚಸ್ಮ ಹಾಕೊಂಡು ಅಳ್ಯಾಕೈತಿರಿ ಸ ಖರೆ ಖರೆ ಅಲ್ತಿರೋ ಏನು ಸುಮ್ಮತ್ತಿರೋ ನಮಗೂ ಗೊತ್ತಿಲ್ಲ ಅತ್ತಿದ್ರೆ ನಮಗೂ ಖರಾ ಮನುಷ್ಯ ಅದ ಹಂಗೆ ಅಳಬಾರ್ದಿತ್ತು ನೀವು ಯಾಕಂದ್ರೆ ನೀವು ನಿಮ್ಮ ನಿಮ್ಮದು ಬ್ಯಾರೆ ಬ್ಯಾರೇನೆ ಅದ ಅದು ಹತ್ತಿರ ಬಹು ಭಾಳ ಖರಾಬ್ ಅದ ಹಂಗೆ ಅಳಕೆ ಅಳ್ಯಕ್ಕೆ ಹೋಗ್ಬೇಡ್ರಿ ಚೆಂದಾಗಿ ಏನದ ಮುಂದೆ ಏನಾದರೂ ಸೊಡ್ಬೇಡ್ರಿ ನಾ ಎಷ್ಟೊತ್ತಿದ್ರೆ ಏನದ ಈ ಮತಕ್ಷೇತ್ರ ಅಭಿವೃದ್ಧಿ ಮಾಡ್ತೀನಿ ರೈತರ ಪರಿಹಾರ ಇನ್ನೂ ಸತ್ ಕೊಟ್ಟಿಲ್ಲ ರೈತರು ಫ್ಲಡ್ ಬಂದು ಎಲ್ಲ ಸತ್ಯಾನಸ ಹೋಗಿ ಅವ್ರ ಅವರು ಅವ್ರ ಅವ್ರ ಹೊಲಗಳು ಆ ಪೀಕುಗಳು ಕಬ್ಬ ಪರಿಹಾರ ಕೊಡ್ಸಕ್ಕೆ ನಿಮ್ಗೆ ಇದು ಆಗ್ಲಾಕತ್ತಿಲ್ಲ ನೀವೇನು ನೀವು ಇಟ್ಟು ದೊಡ್ಡದು ಮಾತಾಡ್ಲಾಕತ್ತೀರಿ ರೈತರು ನೋಡಿ ಪರಿಸ್ಥಿತಿ ಏನಾಗ ಹೊಳದಂಡಿ ಪರಿಸ್ಥಿತಿ ಎಲ್ಲ ಅವರು ಅವ್ರಿಗೆ ಎಟ್ಟರೆ ಬರ್ಲಿಕ್ಕೆ ಸ್ವಲ್ಪ ಅವ್ರ ಅಕೌಂಟ್ ಅಕೌಂಟ್ದಾಗ ರೋರ ಹಾಕೋದು ಏನಾರ ಅಲ್ಲಿ ಆದೇನಿಲ್ಲ ಹಾ ಭಾಳ ಚಂದಾಗಿ ಮಾತಾಡ್ತೀರಿ ಮಾತಾಡ್ರಿ ಹಿಂಗೆ ಹಿಂಗ್ ಮಾತಾಡಕ್ರಿ ಟೋಟಲ್ ಸುಳ್ಳು ಹೇಳಕ್ಕೆ ಹೋಗ್ಬೇಡ್ರಿ ಈ ಕಡೆ ಒಂದು ಕಡೆ ಅನುಕಂಪ ತೋರಿಸ್ತೀರಿ ಒಂದು ಕಡೆ ಮಂದಿಗೆ ಮಾಡ್ಲಾಕತ್ತೀರಿ ಹಂಗೆ ಹಂಗ ಅಳಕೋಗ್ಬೇಡ್ರಿ ಚಂದಾಗ ಏನಾದ್ರು ಕೆಲಸ ಮಾಡ್ರಿ ಮತ್ತೆ ನೀವೇನಾದ್ ಜಿಲ್ಲಾ ಮಾಡ್ತೀನಿ ಅಂದ್ರಿ ಜಿಲ್ಲಾ ಮಾಡ್ರಿ ಜಿಲ್ಲಾ ಮಾಡದೊಳಗೆ ಇಲೆಕ್ಷನ್ ಬರ್ರಿ ಇಲ್ಲಿಕಂದ್ರ ನೀವು ಹೇಳಿದ ಮಾತ್ರ ನೀವೇ ಅಪೋಸಿಟ್ ಮಾಡ್ದಂಗ ಆಗ್ತದ ನಿಮ್ಮ ಮನಸ್ಸು ಸಾಕ್ಷಿ ಕೊಡ್ತಿದ್ರೆ ಅದನ್ನ ಇಟ್ಟು ಮಾಡ್ಬಿಡ್ರಿ ಯಾಕಂದ್ರೆ ನೀವು ಅಧಿಕಾರದಾಗ ಇರ್ಬೇಕತ್ತೀರಿ ಈ ಮೂರು ಸಲ ಅಧಿಕಾರ ಉಂಡಿರಿ ನಾಲ್ಕನೇ ಸಲ ನಾನೇ ಬರ್ಬೇಕಂತ ನಿಮ್ದು ವಿಚಾರಗಳು ಅದಾವ ಆದ್ರ ಕೆಲಸಗಳು ಹಂಗಿರ್ಲಿ ಕೆಲಸಗಳು ಆದಾಗ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರ ಕೆಲಸ ಇರ ಬರೀ ಭೋಗಸ್ ಮಾತೇ ಸುಳ್ಳಿನ ಸರ್ದಾರ್ ಇದ್ರಿ ನೀವು ಬರೀ ಸುಳ್ಳು ಹೇಳುದು ಹಂಗ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಫೋರ್ ಪಾಯಿಂಟ್ ಫೈವ್ ಕೋಟಿ ಏನೇ ತಂದಿನ ಹೇಳಿದ್ರಿ ಈ ಸರ್ಕಾರದ ಅವಾಗ ದವಾಖಾನಿ ರೋಡ್ ನೋಡ್ರಿ ಸರ್ಕಾರದವಾಗೂ ಹೋಗ್ಬೇಕಂದ್ರ ಪರಿಸ್ಥಿತಿ ಏನದ ಅಲ್ಲಿ ಎಂಟರ್ ಆಗೋಗ ಎಲ್ಲ ಇಡೀ ಮತಕ್ಷೇತ್ರದ ರೋಡ್ಗಳು ಹದಗಟ್ಟ ಹೈದರಾಬಾದ್ ಆಗದೆ ಯಶವಂತರಾಯ ಗೌಡ್ರಿ ಅಭಿವೃದ್ಧಿ ಶೂನ್ಯ ಅದ ಏನೂ ಇಲ್ಲ ಅಭಿವೃದ್ಧಿ ನಿಮ್ಮದು ಮತ್ತೆ ವಿಶೇಷವಾಗಿ ನಮ್ಮ ಹಿಂದುಳಿದ ಜನರಿಗೆ ಒಳಗೆ ಏನು ಅಭಿವೃದ್ಧಿ ಇಲ್ಲ ಸುಮ್ಮನೆ ಕೈ ಗಾಡಿಸೋ ಮಾಡಿ ಕೆಲಸ ಮಾಡಕ್ಕೆ ಎಲ್ಲೆರೋ ಒಂದು ಕೆಲಸ ಮಾಡಿದ್ರೆ ಅದು ಹತ್ತು ಸಲ ಹೇಳ್ತಿರಿ ನಿಮ್ಗೆ ಮೂರು ಸಲ ಶಾಸಕರು ಮಾಡ್ರಿ ಈ ಮತಕ್ಷೇತ್ರ ಜನ ಈ ಮತಕ್ಷೇತ್ರದ ಜನ ಎಲ್ಲಾ ಸಮಾಜದವರು ಮತ್ತೆಲ್ಲ ಎಲ್ಲಾ ರೈತರು ಕೂಡ ನಿಮ್ಗೆ ಶಾಸಕರ ಮಾಡ್ಯಾರ ಒಂದು ಕಾಲಕ್ಕೆ ನೀವು ಹಗ್ಗ ತಗೊಂಡು ವಿಷಯ ತೊಗೊಂಡು ತಿರ್ಗಡಕಿದ್ರಿ ಆದ್ರೆ ಅದೇ ಹಗ್ಗ ಅದೇ ವಿಷಯ ತಗೊಂಡು ಈಗ ನೀವು ತೆರೆಗಡತಿ ಯಾರು ಬರ್ತೀರಿ ಬರ್ರಿ ಮಕ್ಕಳ ಅಂತ ಹೇಳಿದ್ರಲ್ಲ ಇವತ್ತ ನೋಡ್ರಿ ಬಿಡ್ತೀನ ತೆಗಾಕತ್ತಿರಲಿಲ್ಲ ಮತ್ತೆ ನೋಡ್ರಿ ನೀವು ಮತ್ತೆ ಏನ್ ಮಾಡ್ತಿರಿ ನೋಡ್ರಿ ಮತ್ತೆ ನಿಮ್ಮ ಓಟ್ ಹಾಕಿ ಎಲ್ಲ ಈ ಮೂರು ಸಲ ಶಾಸಕನ ಮಾಡ್ರಲ್ಲ ಆ ತಪ್ಪಿಗಾಗಿ ಒಂದು ಕೈ ನೋಡ್ಬಿಡ್ರಿ ಎಲ್ಲಾರತಕ್ಷೇತ್ರ ಮಂದಿಗಿ ನೋಡೋಣ ಏನು ಆಗ್ತದ ನೀವು ನೋಡ್ರಿ ಅಲ್ಲ ಎಲ್ಲಾ ಜನ ಕಾಂದ್ ನೋಡಕತ್ತಾರ ನೋಡೋಣ ಏನಾಗ್ತದೆ ಗೌಡ್ರ ನಾ ಭಾವಿಸ್ತೀನಿ ನೀವು ಕಟ್ಟ ಮಾತು ನಡ್ಸ್ಕೊಂಡು ಹೋಗ್ತೀರ ಅಂತ ಇದು ಲಾಸ್ಟ್ ಅರೆ ಸುಳ್ಳಾರೆ ಹೇಳ್ತೀರಿ ನೀವು ಇದು ಲಾಸ್ಟ್ ಏನಾದ್ರೆ ನೀವೇ ಹೇಳಿದ್ ಮಾತಾದಿದ್ದು ನಾ ಎಷ್ಟೊತ್ತಿದ್ರೆ ಜಿಲ್ಲಾ ಮಾಡಿ ಎಲೆಕ್ಷನ್ಗೆ ಬರ್ತೀನಿ ಅಂತ ಜಿಲ್ಲಾ ಮಾಡಿ ಎಲೆಕ್ಷನ್ ಬರ್ತೀರಂತ ಭಾವಿಸ್ತೇನೆ ನಾನು ನನ್ನ ಮಾತಾ ಅರ್ಥ ಆಗಿರ್ಬೇಕಂತ ನಾ ಹೇಳ್ತೀನಿ ನಮಸ್ಕಾರ ರೀ ಗೌಡ್ರ